ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂಬುದಾಗಿ ನಾನು ಬಯಸುತ್ತೇನೆ. ಹಾಗೂ ನಿಮ್ಮ ಎಲ್ಲರ ಪರವಾಗಿ ಸಹ ದೇವರ ಹತ್ರ ನಾನು ನನ್ನ ಪ್ರಾರ್ಥನೆಯಲ್ಲಿ ನಿಮ್ಮನ್ನು ಜ್ಞಾಪಕ ಮಾಡಿಕೊಳ್ಳುತ್ತೇನೆ. ದೇವರು ಕೊಟ್ಟಂತ ಅವಕಾಶ, ಪ್ರಿಯರಾದ ದೇವ ಜನರೇ, ಈ ವಾಕ್ಯಗಳನ್ನು ನಿಮಗೆ ಹೇಳೋದಕ್ಕೆ ಪರಿಶುದ್ಧಾತ್ಮನು ನನಗೆ ಪ್ರೇರೇಪಿಸಿದ ಕಾರಣ ಈ ವಿಷಯಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬನ್ನಿರಿ, ಇವತ್ತಿನ ಒಂದು ಅಂಶದ ವಿಷಯವನ್ನು ತಿಳ್ಕೊಳ್ಳುವ ಪ್ರಯತ್ನ ಮಾಡೋಣ. ಇವತ್ತಿನ ಒಂದು ಅಂಶ ಏನಂದ್ರೆ, ನಮ್ಮ ಬಗ್ಗೆ ದೇವರು ಸಾಕ್ಷಿ ಹೇಳಬೇಕು ಅಂದರೆ ಯಾವ ರೀತಿ ಇರಬೇಕು? ನಮ್ಮ ಬಗ್ಗೆ ದೇವರು ಸಾಕ್ಷಿ ಹೇಳಬೇಕು ಅಂದ್ರೆ ಯಾವ ರೀತಿ ಇರಬೇಕು ಎಂಬುದಾಗಿ ಕೆಲವೊಂದು ವಚನಗಳದಿಂದ ನಾವು ತಿಳ್ಕೊಳ್ಳುವ ಪ್ರಯತ್ನ ಮಾಡೋಣ. ಇಂದಿನ ದಿನದಲ್ಲಿ ನಿಮಗೆಲ್ಲರೂ ಒಂದು ಪ್ರಶ್ನೆ, ಅಂದ್ರೆ ಎಲ್ಲರಿಗೆ ಒಂದು ಪ್ರಶ್ನೆ ಮಾಡಿದ್ರೆ ಆ ಪ್ರಶ್ನೆ ಯಾವುದು ಅಂದ್ರೆ, ದೇವರು ನಿಮ್ಮ ಜೀವಿತದಲ್ಲಿ ಹಾಗೂ ನಿಮ್ಮ ಕುಟುಂಬದಲ್ಲಿ ಏನಾದರೂ ಅದ್ಭುತ ಮಾಡಿದ್ದಾನ, ಸೂಚಕ ಕಾರ್ಯ ಮಾಡಿದ್ದಾನ, ಆಶ್ಚರ್ಯಕರವಾದಂತ ರೀತಿಯಲ್ಲಿ ಆತನು ಆತನ ಒಂದು ಅದ್ಭುತಗಳನ್ನು ಮುಖಾಂತರ ನಿಮ್ಮನ್ನು ನಡೆಸ್ತಾ ಬಂದಿದ್ದಾನ ಎಂಬುದಾಗಿ ನೀವು ಕೇಳಿದ್ರೆ ನೀವು ಏನ್ ಹೇಳ್ತೀರಿ? ಹೌದು ಪಾಸ್ಟ್ರೇ, ದೇವರು ನನ್ನ ಕುಟುಂಬದಲ್ಲಿ, ನನ್ನ ವ್ಯಕ್ತಿಗತ ಜೀವಿತದಲ್ಲಿ ಹಾಗೂ ನಮ್ಮ ನಡುವೆ ದೇವರು ಅದ್ಭುತಗಳನ್ನು ಮಾಡಿದ್ದಾನೆ ಎಂಬುದಾಗಿ ನೀವು ಹೇಳ್ತೀರಿ. ಆ ಆ ರೀತಿಯಲ್ಲಿ ನಾವು ನೋಡಿದ್ರೆ ಒಬ್ಬೊಬ್ಬರ ಜೀವಿತದಲ್ಲೂ ಸಹ ದೇವರು ಅನೇಕ ಅದ್ಭುತಗಳನ್ನು ಮಾಡಿದ್ದಾನೆ. ಅನೇಕ ಅದ್ಭುತಗಳನ್ನು ದೇವರು ಮಾಡಿ ನಿಮ್ಮ ಮುಖಾಂತರ ಆತನು ಮಹಿಮೆ ಹೊಂದಿಕೊಂಡಿದ್ದಾನೆ. ಹೌದಾ? ರೈಟ್. ಇವಾಗ ಮತ್ತೆ ನಮ್ಮ ಬಗ್ಗೆ ದೇವರು ಸಾಕ್ಷಿ ಕೊಡಬೇಕು. ನಾವು ಸಾಕ್ಷಿ ಕೊಡ್ತೇವೆ. ಎಲ್ಲಿ? ಆಲಯದಲ್ಲಿ, ಸ್ನೇಹಿತರ ಮಧ್ಯದಲ್ಲಿ, ಬಂಧುಗಳ ಮಧ್ಯದಲ್ಲಿ, ನಮಗೆ ತಿಳಿದಂತರ ಆ ವ್ಯಕ್ತಿಗಳ ಮಧ್ಯದಲ್ಲಿ ನಾವು ಸಾಕ್ಷಿ ಹೇಳುತ್ತೇವೆ. ನಾನು ಈ ರೀತಿ ರಕ್ಷಣೆ ಹೊಂದಿದೆ, ದೇವರು ನನ್ನ ಜೊತೆ ಈ ರೀತಿ ಮಾತಾಡಿದ್ರು, ದೇವರು ನನಗೆ ಬೇಕಾದದ್ದು ಅಥವಾ ಅವಶ್ಯಕತೆ ಇರುವಂತದ್ದನ್ನು ದೇವರು ಅನುಗ್ರಹ ಮಾಡಿಕೊಟ್ಟರು ಎಂಬುದಾಗಿ ಅನೇಕ ಸ್ಥಳಗಳಲ್ಲಿ ಅನೇಕ ಸಾರಿ ನಾವು ನಮ್ಮ ಸಾಕ್ಷಿಯನ್ನು, ನೀವು ನಿಮ್ಮ ಸಾಕ್ಷಿಯನ್ನು ಹಂಚಿಕೊಂಡಿರುತ್ತೀರಿ. ಆದರೆ ನೀವು ನಿಮ್ಮ ಸಾಕ್ಷಿಯನ್ನು ಯಾವ ರೀತಿ ಅನೇಕ ಜನರಿಗೆ ಹೇಳಿದ್ದೀರೋ, ಯಾವ ರೀತಿ ಅನೇಕರ ಜೊತೆ ನಿಮ್ಮ ಸಾಕ್ಷಿಯನ್ನು ಹಂಚಿಕೊಂಡಿದ್ದೀರೋ, ಅದೇ ರೀತಿಯಲ್ಲಿ ದೇವರು ಸಹ ನಿಮ್ಮ ಬಗ್ಗೆ ಸಾಕ್ಷಿ ಹೇಳಬೇಕು ಎಂಬ ಸಮಯ ಬಂದರೆ ಏನ್ ಹೇಳ್ಬೋದು? ಒಂದು ಸಾರಿ ನಿಮ್ಮ ನೀವು ಪರಿಶೀಲನೆ ಮಾಡಿಕೊಳ್ಳಿರಿ. ದೇವರು ನಿಮ್ಮ ಬಗ್ಗೆ ಸಾಕ್ಷಿ ಹೇಳಬೇಕಂದ್ರೆ ಏನ್ ಹೇಳ್ಬೋದು? ಒಳ್ಳೇದ್ ಹೇಳ್ಬೋದಾ?
ಒಳ್ಳೆ ಸ್ವಭಾವ, ಒಳ್ಳೆ ಗುಣಗಳು, ಒಳ್ಳೆ ಮಾತುಗಳು, ಅಥವಾ ದೇವರು ನಿಮ್ಮ ಬಗ್ಗೆ ಒಂದು ವೇಳೆ ಸಾಕ್ಷಿ ಹೇಳಬೇಕು. ನೋಡೋಣ, ಒಂದು ಸಮಯವನ್ನು ಬೈಬಲಲ್ಲಿ ನಮಗೆ ಈ ಸತ್ಯವೇದದಲ್ಲಿ ಕಂಡು ಬರ್ತದೆ. ಬನ್ನಿರಿ, ಅಂತ ಸಮಯ ಭಕ್ತಿಗಳಿಗೆ, ಭಕ್ತರುಗಳಿಗೆ ಕಂಡು ಬಂದಿದೆ. ಆ ಭಕ್ತರುಗಳು ಏನ್ ಮಾಡಿದ್ದಾರೆ ಅಂದ್ರೆ, ಅವರು ನಡೀತಕ್ಕಂಥ ನೋಟ, ಅವರು ಇರತಕ್ಕಂಥ ವಿಧಾನದಿಂದ ದೇವರು ಕೆಲವರ ಬಗ್ಗೆ ಸಾಕ್ಷಿ ಕೊಟ್ಟಿದ್ದಾನೆ ಸತ್ಯವೇದದಲ್ಲಿ. ಎಷ್ಟು ಜನ ಗೊತ್ತು? ದೇವರು ಹಳೆ ಒಡಂಬಡಿಕೆಯಲ್ಲಿ ಕೆಲವರಿಗೆ, ಅಂದ್ರೆ ಕೆಲವರ ಒಂದು ಜೀವಿತದಲ್ಲಿ ಅವರ ಬಗ್ಗೆ ದೇವರು ಸಾಕ್ಷಿ ಕೊಟ್ಟಿದ್ದಾನೆ. ಎಲ್ಲಿ ಕೊಟ್ಟಿದ್ದಾನೆ, ಯಾರ ಬಗ್ಗೆ ಕೊಟ್ಟಿದ್ದೇನೆ, ಏನು ಎಂಬುದಾಗಿ ಕೊಟ್ಟಿದ್ದಾನೆ ಎಂಬುದಾಗಿ ತಿಳ್ಕೊಳ್ಬೇಕು ಎಂಬ ಒಂದು ಆಸೆ ನಿಮ್ಮಲ್ಲಿದೆಯಾ? ಬನ್ನಿರಿ, ನಾವು ವಾಕ್ಯದ ಕಡೆಗೆ ಹೋಗೋಣ. ಯೋಬನ ಪುಸ್ತಕ ಮೊದಲನೇ ಅಧ್ಯಾಯ, ಯೋಬನ ಪುಸ್ತಕ ಮೊದಲನೇ ಅಧ್ಯಾಯ ವಚನ ಆರರಿಂದ ಎಂಟರವರೆಗೆ ನೋಡುವ ಪ್ರಯತ್ನ ಮಾಡೋಣ. ದೇವರು ನಮ್ಮ ಬಗ್ಗೆ ಸಾಕ್ಷಿ ಹೇಳುತ್ತಾನ? ದೇವರು ನಿಮ್ಮ ಬಗ್ಗೆ ಸಾಕ್ಷಿ ಕೊಡುತ್ತಾನ? ಏನ್ರಿ ಇದು ನಮಗೆ ಗೊತ್ತಾ? ಆ ರೀತಿ ವಾಕ್ಯದಲ್ಲಿ ನೋಡ್ಬೋದಾ? ಅಂದ್ರೆ ಇಲ್ಲಿ ನಾವು ನೋಡಬಹುದು, ಯೋಬನು ಮೊದಲನೇ ಅಧ್ಯಾಯ ವಚನ ಆರರಿಂದ ಎಂಟರ ತನಕ. ಒಂದಾನೊಂದು ದಿನ ದೇವದೂತರು ಯೆಹೋವನ ಸನ್ನಿಧಿಯಲ್ಲಿ ಕಾಣಿಸಿಕೊಳ್ಳುವುದಕ್ಕೆ ಬರಲಾಗಿ ಸೈತಾನನು ಎಂಬ ಅಪಾತಕ ದೂತನು ಅವರ ಜೊತೆಯಲ್ಲಿ ಬಂದನು. ಯೆಹೋವನು ಸೈತಾನನನ್ನು ಎಲ್ಲಿಂದ ಬಂದಿ ಎಂದು ಕೇಳಲು ಸೈತಾನನು ಯೆಹೋವನಿಗೆ ಭೂಲೋಕದಲ್ಲಿ ಸಂಚರಿಸುತ್ತಾ ಅಲ್ಲಲ್ಲಿ ತಿರುಗಾಡು ತಿರುಗುತ್ತಾ ಇದ್ದು ಬಂದೆನು ಎಂದು ಹೇಳಿದನು. ಆಗ ಯೆಹೋವನು, ನನ್ನ ದಾಸನಾದ ಯೋಬನ ಮೇಲೆ ಗಮನವಿಟ್ಟಿಯಾ? ಅವನು ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿ ಕೆಟ್ಟದ್ದನ್ನು ನಿರಾಕರಿಸುತ್ತಾ ನಿರ್ದೋಷಿಯೂ ಯಥಾರ್ಥ ಚಿತ್ತನೂ ಆಗಿದ್ದಾನೆ. ಅವನಿಗೆ ಸಮಾನನು ಭೂಲೋಕದಲ್ಲಿ ಎಲ್ಲಿಯೂ ಸಿಕ್ಕೋದಿಲ್ಲ ಎಂದು ಸೈತಾನನಿಗೆ ಹೇಳಿದನು. ಅರ್ಥ ಆಗತ್ರೆ? ಅಂದ್ರೆ ಒಂದಾನೊಂದು ದಿನ ದೇವದೂತರು, ಏ ದೇವರು, ಅದೇ ರೀತಿಯಲ್ಲಿ ಸೈತಾನನು ಸಹ. ಈ ಸೈತಾನನು ಭೂಲೋಕವೆಲ್ಲ ಅಂದರೆ ಒಂದು ಹಳ್ಳಿ, ಒಂದು ಗ್ರಾಮ, ಒಂದು ರಾಷ್ಟ್ರ, ಒಂದು ದೇಶ ಅನ್ನೋದಲ್ಲ, ಬದಲಾಗಿ ಭೂಲೋಕವನ್ನೆಲ್ಲ ಸಂಚಾರ ಮಾಡುತ್ತಾನೆ. ಯಾಕೆ ಮಾಡುತ್ತಾನೆ ಅಂದ್ರೆ, ಯಾರು ದೇವರ ಆಲಯಕ್ಕೆ ಹೋಗುತ್ತಾರೆ, ಯಾರು ಪ್ರಾರ್ಥನೆ ಮಾಡ್ತಾರೆ, ಯಾರು ವಾಕ್ಯವನ್ನು ಓದುತ್ತಾರೆ, ಯಾರು ಕ್ರಮ ತಪ್ಪದೆ ದೇವರ ಸನ್ನಿಧಿಯಲ್ಲಿ ಕಾಣಿಸಿಕೊಳ್ಳುತ್ತಾರೆ ಎಂಬುದಾಗಿ ಇವನು ಅವರನ್ನು ನೋಡಿ ಹೋಗದ ಹಾಗೆ ಮಾಡಬೇಕು. ಎಲ್ಲಿಗೆ? ದೇವರ ಹತ್ರ ಹೋಗದ ಹಾಗೆ ಮಾಡಬೇಕು. ಎಲ್ಲಿಗೆ? ದೇವರ ಒಂದು ಆಶೀರ್ವಾದಗಳನ್ನು ಅವರು ಹೊಂದಿಕೊಳ್ಳ ಹೋಗಬಾರದು. ಆ ರೀತಿ ಮಾಡಬೇಕು ಎಂಬುದಾಗಿ ಅನೇಕರನ್ನು ನೋಡ್ತಾ ಇರ್ತಾನಂತ ಸೈತಾನನು ಸಹ. ಒಂದು ವಾರ ನಾವು ತಪ್ಪಿದ್ದೇವೆ ಅಂದ್ರೆ ಕಾರಣ ಯಾರು ಗೊತ್ತಾ? ಸೈತಾನನಿಗೆ ಸಂತೋಷ ಅಂತ. ಯಾಕೆ? ಅಯ್ಯೋ, ಈ ವಾರ ಅವರು ದೇವರಾಲಯಕ್ಕೆ ಹೋದರೆ ಬರ್ಬೇಕಾದಂತ ಆಶೀರ್ವಾದ ದೇವರು ಕೊಟ್ಟು ಬಿಡ್ತಾನ, ಈ ವಾರ ಎಲ್ಲ ದೇವರು ಆತನನ್ನು ಕಾಪಾಡುತ್ತಾನೆ, ಆತನಿಗೆ ಆತನಿಗೆ ಕುಟುಂಬಕ್ಕೆ ಬೇಕಾದಂಥದ್ದು ಎಲ್ಲದನ್ನು ದೇವರು ಒದಗಿಸಿಕೊಡ್ತಾನ. ಆದ ಕಾರಣ ಈ ಮನುಷ್ಯರನ್ನು ದೇವರ ಹತ್ತಿರ ಹೋಗಬಾರದು, ದೇವರ ಹತ್ರ ಹೋಗಿ ಇವರು ಪ್ರಾರ್ಥನೆ ಮಾಡಬಾರದು, ದೇವರನ್ನು ಆರಾಧಿಸಬಾರದು ಎಂಬ ಒಂದು ಯೋಚನೆಯಿಂದ ಸೈತಾನನು ಏನು ಮಾಡುತ್ತಾನೆ? ಲೋಕವೆಲ್ಲ ಸಂಚರಿಸಿ ಪ್ರತಿಯೊಂದೊಂದೊಂದೊಂದು ಮನೆಗೆ ಸೈತಾನನು ಏನು ಮಾಡುತ್ತಾನೆ? ನೋಡುತ್ತಾನೆ. ಈ ದಿನ ಭಾನುವಾರ. ಈ ಭಾನುವಾರ ದಿನದಲ್ಲಿ ಯಾರೆಲ್ಲ ದೇವರನ್ನು ಆರಾಧಿಸಬೇಕು ಎಂಬುದಾಗಿ ಇಷ್ಟಪಟ್ಟು ದೇವರಾಲಯಕ್ಕೆ ಹೋಗ್ತಾರೋ ಅಂತವರ ಮನೆಯಲ್ಲಿ ಯಾರಾದ್ರೂ ಒಬ್ರು ಸಿಗ್ತಾರ? ಯಾಕೆ? ಅವತ್ತೇನೆ ಆ ದಿನದಲ್ಲೇ ನೋಡ್ರಿ, ಅನೇಕರು ಹೇಳ್ತಾರೆ ಜಗಳ ಬರೋದು ಅದೇ ದಿನ, ಎಲ್ಲನ್ನ ಪ್ರಯಾಣ ಮಾಡ್ಬೇಕಂದ್ರೆ ನೀವು ಅದೇ ದಿನನೇ, ಅಥವಾ ಸ್ನೇಹಿತರುಗಳು, ಬಂಧುಗಳು, ಮದುವೆನೋ ಕಾರ್ಯಕ್ರಮಗಳು ಏನೋ ಒಂದು ಹೊರಗಡೆ ಹೋಗ್ಬೇಕಂದ್ರೆ ಯಾವಾರ? ಭಾನುವಾರ. ಆ ಭಾನುವಾರ ಅನ್ನೋದಕ್ಕೆ ಮನುಷ್ಯರು ನೋಡ್ರಿ, ಸೋಮವಾರದಿಂದ ಮಂಗಳ ಸೋಮವಾರದಿಂದ ಶನಿವಾರದವರೆಗೆ ನಾವು ಅಲ್ಲಿಗೆ ಹೋಗ್ಬೇಕು, ಇಲ್ಲಿಗೆ ಹೋಗ್ಬೇಕು, ಆ ಮದುವೆಗೆ ಹೋಗ್ಬೇಕು, ಈ ಮದುವೆಗೆ ಹೋಗ್ಬೇಕು, ಆ ಸ್ನೇಹಿತನನ್ನು ಭೇಟಿ ಆಗ್ಬೇಕು, ಈ ಬಂಧುಗಳ ಹತ್ರ ಹೋಗ್ಬೇಕು ಎಂಬುದಾಗಿ ವಿಚಾರಣೆ ಮಾಡಲ್ಲ. ಯಾವಾಗ ಶನಿವಾರ ಬರುತ್ತೋ, ಯಾವಾಗ ಶನಿವಾರ ರಾತ್ರಿ ಇವರು ಯೋಚನೆ ಮಾಡ್ತಾರೆ, ಇವತ್ತು ಭಾನುವಾರ, ನಾಳೆ ಭಾನುವಾರ ನಾವ್ ಏನ್ ಮಾಡ್ಬೇಕು, ಎಲ್ಲಿಗೆ ಹೋಗ್ಬೇಕು, ಏನೇನೆಲ್ಲ ಮಾಡ್ಬೇಕು, ಏನೇನೆಲ್ಲ ತೆಗೆದುಕೊಳ್ಳಬೇಕು, ಏನೇನೆಲ್ಲ ತಿನ್ನಬೇಕು, ಏನೆಲ್ಲ ಕುಡಿಬೇಕು, ಏನೆಲ್ಲ ಮಜಾ ಮಾಡ್ಬೇಕು ಎಂಬುದಾಗಿ ಆ ದಿನದಲ್ಲಿ ಅನೇಕರು ಯೋಚನೆ ಮಾಡುತ್ತಾರೆ. ಯಾರೋ ಸಾವಿರಲ್ಲಿ ಒಂದು ಐನೂರು ಜನ ಇವರೇನು ಮಾಡ್ತಾರೆ ಅಂದ್ರೆ, ಇವತ್ತು ಭಾನುವಾರ ನಾನು ದೇವರನ್ನ ಆರಾಧಿಸ್ಲಿಕ್ಕೆ ಹೋಗ್ಬೇಕು, ಎಷ್ಟೇ ಕೆಲಸ ಇದ್ರೂ ಲಾಭಗಳು ಎಕಡೆಯಿಂದ ನನಗೆ ಬಂದ್ರು ನಾನೇನ್ ಮಾಡ್ಬೇಕು, ಆ ಈ ಒಂದು ಭಾನುವಾರದಲ್ಲಿ ದೇವರ ಸನ್ನಿಧಿಯಲ್ಲಿ ಕಾಣಿಸ್ಕೊಳ್ಬೇಕು ಎಂಬುದಾಗಿ ಬಯಸುವವರು ತುಂಬಾ ಕಡಿಮೆ ಜನ. ಅದೇ ವಿಷಯವನ್ನು ಯೋಬನು ವಿಷಯವಾಗಿ ದೇವರು ಸೈತಾನನಿಗೆ ಹೇಳ್ತಿದ್ದಾನೆ. ಆ ಸೈತಾನಿಗೆ ಏನಂತ ಹೇಳ್ತಿದ್ದಾನೆ ಅಂದ್ರೆ, ಏಳು ವರ್ಷದಲ್ಲಿ ಯೆಹೋವನು ಸೈತಾನನನ್ನು ಎಲ್ಲಿಂದ ಬಂದೆ ಅಂದ್ರೆ, ಅವನ್ ಸೈತಾನ ಹೇಳ್ತಾನ, ಭೂಲೋಕದಲ್ಲಿ ಸಂಚರಿಸುತ್ತಾ ಅಲ್ಲಲ್ಲಿ ತಿರುಗಾಡ್ತಾ ಇದ್ದು ಬಂದನು.
ಭೂಲೋಕವೆಲ್ಲ ಸಂಚರಿಸಿದೆಯಲ್ಲ, ಅಲ್ಲಲ್ಲಿ ತಿರುಗಾಡಿದೀಯಲ್ಲ, ಆದ್ರೆ ಅಲ್ಲಿ ಯೋಬನು ಎಂಬ ಒಬ್ಬ ಮನುಷ್ಯನಿರುತ್ತಾನ, ಅವನನ್ನು ನೋಡಿದ್ಯಾ? ನೋಡ್ರಿ, ಎಷ್ಟು ಚೆನ್ನಾಗಿ ಕೇಳ್ತಿದ್ದಾನ ದೇವರು. ಎಲ್ಲಿ ದೇವದೂತರಿದ್ದಾರೆ, ದೇವರಿದ್ದಾನೆ, ಎದುರುಗಡೆಯಲ್ಲಿ ಸೈತಾನನು ಇದ್ದಾನೆ. ಆ ಸೈತಾನನಿಗೆ ದೇವರು ಹೇಳ್ತಿದ್ದಾನೆ, ಏನಂತ ಹೇಳ್ತಿದ್ದಾನೆ ನೋಡ್ರಿ ಎಂಟನೇ ವಚನದಲ್ಲಿ. ಆಗ ಯೆಹೋವನು ನನ್ನ ದಾಸನಾದ ಯೋಬನ ಮೇಲೆ ಗಮನವಿಚ್ಚಿಯ. ಯಾರ ದಾಸನಂತ? ದೇವರ ದಾಸನು. ಮತ್ತೆ ನನ್ನ ದಾಸನಾದ ಯೋಬನ ಮೇಲೆ ಗಮನವಿಚ್ಚಿಯ, ಅವನು ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿ ಕೆಟ್ಟದ್ದನ್ನು ನಿರಾಕರಿಸುತ್ತಾನ. ಮೊದಲನೇದಾಗಿ ಹೇಳುತ್ತಾನೆ ದೇವರ ಸಾಕ್ಷಿ. ದೇವರು ಕೊಡುವಂತ ಸಾಕ್ಷಿ ಯಾವ ರೀತಿ ಇದೆ? ಕೆಟ್ಟದ್ದನ್ನು ನಿರಾಕರಿಸುತ್ತಾನೆ. ಇವತ್ತು ನಾವೇನ್ ಮಾಡ್ತಾ ಇದ್ದೀವಿ? ನಡ್ಸ್ಕೊಂಡು ಹೋಗ್ತಾ ಇದ್ದೇವೆ. ಅದು ಕೆಲಸ ಮಾಡುವಂತ ಸ್ಥಳ ಆಗಿರಬಹುದು, ಉದ್ಯೋಗ ಮಾಡುವಂತ ಸ್ಥಳ ಆಗಿರಬಹುದು, ಬೇರೆ ಕಂಪನಿ ಆಗಿರಬಹುದು, ಅಥವಾ ಹೊಲದ ಕೆಲಸ, ಅಥವಾ ಬೇರೆ ಬೇರೆ ಕೆಲಸಗಳು ಆಗಿರಬಹುದು. ಅಲ್ಲಿ ನೀನು ಏನು ಮಾಡ್ತಿ ಎಂಬುದು ತುಂಬಾ ತುಂಬಾ ಪ್ರಾಮುಖ್ಯವಾದದ್ದು. ಇಲ್ಲಿ ಯೋಬನ ಬಗ್ಗೆ ನೋಡ್ತಾ ಇದೀವಿ ನಾವು ಆ ವಚನದಲ್ಲಿ, ಕೆಟ್ಟದ್ದನ್ನು ನಿರಾಕರಿಸುತ್ತಾ ನಿರ್ದೋಷಿಯು ಯಥಾರ್ಥ ಚಿತ್ತನೂ ಆಗಿದ್ದಾನೆ. ಕೆಟ್ಟದ್ದನ್ನು ಏನ್ ಮಾಡ್ತಾ ಇದ್ದಾನೆ ಇವ? ನಿರಾಕರಿಸುತ್ತಿದ್ದಾನೆ. ಅಂದ್ರೆ ಆ ಕೆಟ್ಟದ್ದು ಮಾಡೋದಕ್ಕೆ ಇಷ್ಟಪಡ್ತಾ ಇಲ್ಲ. ಇವತ್ತು ಈ ವಾಕ್ಯವನ್ನು ಕೇಳುವಂತ ಸಹೋದರಿ ಸಹೋದರನೇ, ಒಂದು ವೇಳೆ ನಿನಗೆ ಆ ಸ್ವಭಾವ ಇರೋದಾದರೆ, ಆ ಮನಸ್ಸು ಇರೋದಾದರೆ, ದೇವರ ವಾಕ್ಯ ಹೇಳುತ್ತದೆ, ಕೆಟ್ಟದ್ದನ್ನು ನಿರಾಕರಿಸಬೇಕು, ಕೆಟ್ಟದ್ದನ್ನು ಮಾಡಬಾರದು, ಕೆಟ್ಟದ್ದನ್ನು ನೀವು ನಿಮ್ಮ ಆಲೋಚನೆಗಳಲ್ಲಿ ತಗೊಂಡು ಬರಬಾರದು. ಅದಕ್ಕೆ ದೇವರು ಸಾಕ್ಷಿ ಕೊಡ್ತಾ ಇದ್ದಾನೆ ಯೋಬನ ಬಗ್ಗೆ, ಅವನಲ್ಲಿ ಕೆಟ್ಟದನ್ನು ನಿರಾಕರಿಸುವ ಗುಣ ಇದೆ. ಕೆಟ್ಟದ್ದನ್ನು ಮಾಡೋದಕ್ಕೆ ಅವನು ಇಷ್ಟಪಡೋದಿಲ್ಲ. ಇವತ್ತು ಅನೇಕರು ದೇವರ ಆಲಯಕ್ಕೆ ಬರುತ್ತಾರೆ, ಕೆಟ್ಟದ್ದನ್ನು ಮಾಡುತ್ತಾರೆ. ಗಂಡ ಇದ್ದಾಗನು, ಹೆಂಡತಿ ಇದ್ದಾಗನು, ಮಕ್ಕಳು ಇದ್ದಾಗನು, ಮನೆಯಲ್ಲಿ ದೊಡ್ಡ ಯಜಮಾನರು ಇದ್ದಾಗೂ ಸಹ ಏನು ಮಾಡ್ತಾರಂದ್ರೆ ಕೆಟ್ಟದ್ದನ್ನು ಮಾಡುತ್ತಾರೆ. ಒಬ್ಬರಿಗೆ ಗೊತ್ತಾಗದ ಹಾಗೆ ಮತ್ತೊಬ್ಬರು, ಮತ್ತೊಬ್ಬರಿಗೆ ಗೊತ್ತಾಗದ ಹಾಗೆ ಮತ್ತೊಬ್ಬರು, ಒಬ್ಬರಿಗೊಬ್ಬರು ತಿಳಿದ ಹಾಗೆ ಪ್ರತಿಯೊಬ್ಬರು ಕೂಡ ಏನು ಮಾಡ್ತಾರೆ? ಕೆಟ್ಟದನ್ನು ಮಾಡುವಂತವರು ಇದ್ದಾರಾ ನಮ್ಮ ಮಧ್ಯದಲ್ಲಿ? ಒಂದು ಸಾರಿ ಪರಿಶೀಲನೆ ಮಾಡಿಕೊಳ್ಳೋಣ.
ನಾನು ಏನ್ ಮಾಡ್ತಾ ಇದ್ದೀನಿ? ಒಳ್ಳೇದೇ ಮಾಡ್ತಾ ಇದ್ದೀನಾ, ಕೆಟ್ಟದನ್ನು ಮಾಡ್ತಾ ಇದ್ದೀನ? ದೇವರಿಗೆ ಇಷ್ಟವಾದದ್ದನ್ನು ಮಾಡ್ತಾ ಇದ್ದೀನಾ ಅಥವಾ ಸೈತಾನನಿಗೆ ಇಷ್ಟವಾದದ್ದನ್ನು ಮಾಡ್ತಾ ಇದ್ದೀನ? ಏನ್ ಮಾಡ್ತಾ ಇದ್ದೀ ಅಂದ್ರೆ ಕೆಲವೊಂದು ಕಟ್ಟ ಕೆಟ್ಟದ್ದು ಎಂಬುದಾಗಿ ನೋಡಿದಾಗ ಕುಡಗತನ ಆಗಿರಬಹುದು, ಆ ಬೀಡಿನೋ, ಸಿಗರೇಟಿನೋ, ಸಿನಿಮಾನೋ, ಪಾನ್ ಪರಕನೋ, ಗುಟ್ಕನೋ, ಬೇರೆ ಚಟುವಟಿಕೆ ಇದ್ದಾವಲ್ವಾ, ಅದು ಆಗಿರ್ಬೋದೇನು. ಒಂದು ವೇಳೆ ಅಂತ ಕೆಟ್ಟ ಅಭ್ಯಾಸ ಇರೋದಾದರೆ ಅದನ್ನು ಬಿಟ್ಟು ಬಿಡು ಎಂಬುದಾಗಿ ದೇವರು ವಾಕ್ಯ ಹೇಳುತ್ತದೆ. ಯೋಬನಲ್ಲಿ ಏನಿಲ್ಲ? ಕೆಟ್ಟ ಅಭ್ಯಾಸ ಇಲ್ಲ. ಇವತ್ತು ಅನೇಕ ಗಂಡಂದಿರಿಗೆ ಏನಿದೆ, ಅನೇಕ ಹೆಂಡತಿರಿಗೆ ಏನಿದೆ, ಅನೇಕ ಯೌವನಸ್ಥರಿಗೆ ಏನಿದೆ? ಕೆಟ್ಟ ಅಭ್ಯಾಸವಿದೆ. ಅದು ನಿಮಗೆ ಚೆನ್ನಾಗಿ ಗೊತ್ತುಂಟು. ಯಾವುದು ನಿಮ್ಮನ್ನು ಕಡಿಸುವಂಥದ್ದು, ಯಾವುದು ನಿಮ್ಮನ್ನು ಹಾಳು ಮಾಡುವಂಥದ್ದು, ಯಾವುದು ನಿಮ್ಮನ್ನು ದೂ ದೇವರಿಗೆ ದೂರ ಮಾಡುವಂಥದ್ದು ಯೋಚನೆ ಮಾಡು ಪ್ರಿಯ ಸಹೋದರಿ ಸಹೋದರನೇ. ಆ ಕೆಟ್ಟದ ಕಡೆಗೆ ಕಾಲು ಇಡಬೇಡ, ಆ ಕೆಟ್ಟದ್ದನ್ನು ನೋಡಬೇಡ, ಕೆಟ್ಟದ ಕಡೆಗೆ ಮನಸ್ಸಿಡಬೇಡ, ಕೆಟ್ಟದ್ದನ್ನು ಆಲೋಚನೆ ಮಾಡಬೇಡ. ಕೆಟ್ಟದ್ದನ್ನು ಯಾವುದು ಎಂಬುದಾಗಿ ನಿನಗೆ ಚೆನ್ನಾಗಿ ಗೊತ್ತುಂಟು, ಪದೇ ಪದೇ ಮಾಡಲಿಕ್ಕೆ ಹೋಗಬೇಡ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ದೇವರು ಯೋಬನ ಬಗ್ಗೆ ಏನ್ ಮಾಡ್ತಿದ್ದಾನ? ಸಾಕ್ಷಿ ಹೇಳ್ತಿದ್ದಾನ. ಅವನು ಕೆಟ್ಟದ್ದನ್ನು ನಿರಾಕರಿಸುತ್ತಾನೆ, ಯಥಾರ್ಥ ಚಿತ್ತನು, ನಿರ್ದೋಷಿಯು, ಅಂದ್ರೆ ಯಾವ ಪಾಪ ಇಲ್ಲದಂತವನು, ಯಾವ ತಪ್ಪು ಇಲ್ಲದಂತವನು ಎಂಬುದಾಗಿ ಯಾರು ಹೇಳ್ತಿದ್ದಾರ? ದೇವರು ಹೇಳ್ತಿದ್ದಾನ ಅವನ ಬಗ್ಗೆ. ಇವತ್ತು ಈ ವಾಕ್ಯ ಕೇಳುವಂತ ಸಹೋದರಿ ಸಹೋದರನೇ, ನಿನ್ನ ಬಗ್ಗೆ ದೇವರು ಹೇಳಬಲ್ಲನ? ದೇವರು ಹೇಳಬಲ್ಲನ? ಈ ಸಾಕ್ಷಿ, ಈ ಮಾತುಗಳು ನಿನ್ನ ಕುರಿತು. ಆ ಯೋಬನು ಎಂಬ ಒಂದು ಸ್ಥಳದಲ್ಲಿ ನಿಮ್ಮ ಹೆಸರು ಬರ್ಕೊಳ್ರಿ. ನೀವು ಹೆಣ್ಮಕ್ಳೇ ಆಗಿರ್ಬೋದು, ಗಂಡು ಮಕ್ಕಳೇ ಆಗಿರ್ಬೋದು, ಯವನಸ್ಥರೇ ಆಗಿರ್ಬೋದು, ಸೇವಕರೇ ಆಗಿರ್ಬೋದು, ಸೇವೆ ಮಾಡತಕ್ಕಂತ ಎವಾಂಜಲಿಸ್ಟೇ ಆಗಿರ್ಬೋದು, ನೀವು ಯಾರೇ ಆಗಿರಬಹುದು. ಆದ್ರೆ ಯೋಬನ ಪ್ಲೇಸ್ ಅಲ್ಲಿ ನಿಮ್ಮ ಹೆಸರಿಟ್ಟುಕೊಂಡು ಹೋದ್ರಿ ಅಲ್ಲಿ ಗೊತ್ತಾಗುತ್ತೆ. ಒಂದು ವೇಳೆ ಅಂತ ಅಭ್ಯಾಸ ಇದೆಯಾ, ಒಂದು ವೇಳೆ ಅಂತ ಚಟುವಟಿಕೆ ಇದೆಯಾ, ಯೋಚನೆ ಮಾಡ್ರಿ. ಅದಕ್ಕೆ ಹೇಳ್ತಾನೆ ಅಲ್ಲಿ, ನಾವು ನೋಡ್ತೇವೆ ಇಲ್ಲಿ ವಚನದಲ್ಲಿ, ಅವನು ನಿರಾಕರಿಸುತ್ತಾ, ಯಾವುದನ್ನು? ಕೆಟ್ಟದ್ದನ್ನು ನಿರಾಕರಿಸುತ್ತಾ ನಿರ್ದೋಷಿಯು ಯಥಾರ್ಥ ಚಿತ್ತನು ಆಗಿದ್ದಾನೆ. ಅವನಿಗೆ ಸಮಾನನು ಭೂಲೋಕದಲ್ಲಿ ಯಾರು ಇಲ್ಲ, ಎಲ್ಲಿ ಸಿಗೋದಿಲ್ಲ ಅಂತ. ಅದಕ್ಕೆ ಅವನು ಸಮಾನನು ಭೂಲೋಕದಲ್ಲಿ ಎಲ್ಲಿಯೂ ಸಿಕ್ಕೋದಿಲ್ಲ ಎಂದು ಸೈತಾನನಿಗೆ ಹೇಳಿದನು. ಸೈತಾನನಿಗೆ ಹೇಳಿದನು. ಯಾರು ಹೇಳಿದರು? ದೇವರು ಹೇಳ್ತಾ ಇದ್ದಾನ. ಯಾರ ಕುರಿತು? ಯೋಬನ ಕುರಿತು. ಇವತ್ತು ನಿನ್ನ ಕುರಿತು, ನನ್ನ ಕುರಿತು ಆ ಪರಲೋಕದಲ್ಲಿ ದೇವದೂತರಿಗೆ ಹೇಳಬೇಕು ದೇವರು, ಆ ಮನುಷ್ಯ ಎಂಥವರೇ, ನನ್ನ ಮಗನು ನನ್ನ ಮಗಳು ಆಲಯಕ್ಕೆ ಬರ್ತಾ ಇದ್ದಾರ. ಆದ್ರೆ ಎಂಥವ್ರು ಗೊತ್ತಾ? ಯಥಾರ್ಥವಂತರು. ಎಂಥವ್ರು ಗೊತ್ತಾ? ನಿರ್ದೋಷಿಗಳು. ಎಂಥವ್ರು ಗೊತ್ತಾ? ಯಾರಿಗೆ ಅಪ ಅಪಕಾರ ಮಾಡದೆ ಉಪಕಾರ ಮಾಡುವಂತವರು ಎಂಬುದಾಗಿ ಹೇಳಬೇಕು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಅವಾಗ ರೀ ದೇವರೇನ್ ಮಾಡಿದ ಅವನಿಗೆ? ಅವನ ಮನೆ ಸುತ್ತಲೂ ಬೇಲಿಯನ್ನು ಹಾಕಿದ, ಮನೆ ಸುತ್ತಲೂ ಬೇಲಿಯನ್ನು ಹಾಕಿದ. ಇವತ್ತು ತುಂಬಾ ಜನ ಹೇಳ್ತಾರೆ, ದೇವರೇ ನಮ್ಮ ಮಕ್ಕಳನ್ನು ಕಾಪಾಡ್ರಿ, ನಮ್ಮ ಕೆಲಸವನ್ನು ಕಾಪಾಡ್ರಿ, ನಮ್ಮನ್ನ ಆಶೀರ್ವಾದ ಮಾಡ್ರಿ. ಯಾವ ರೀತಿ ಮಾಡ್ಬೇಕ್ರಿ? ಹೃದಯದಲ್ಲಿ ಎಲ್ಲ ಇಟ್ಟುಕೊಂಡು, ಆಲೋಚನೆಗಳಲ್ಲಿ ಬೇರೆ ಬೇರೆ ಒಬ್ಬರನ್ನ ಇಟ್ಟುಕೊಂಡು, ಯೋಚನೆಗಳಲ್ಲಿ ಅನೇಕ ತರವಾದಂತ ಯೋಚನೆಗಳನ್ನು ಮಾಡಿ, ಕೇವಲ ಆ ರವಿವಾರ ಕೇವಲ ಭಾನುವಾರ ಬಂದು ದೇವರೇ ಕಾಪಾಡು ಅಂದ್ರೆ ಹೇಗೆ? ದೇವರೇ ಕರುಣಿಸು ಅಂದ್ರೆ ಹೇಗೆ? ಯೋಚನೆ ಮಾಡ್ಬೇಕಲ್ಲ ನಾವು ಕೂಡ. ಭೂಮಿ ಮೇಲೆ ಸೋಮವಾರದಿಂದ ಶನಿವಾರದವರೆಗೆ ನನ್ನ ಜೀವಿತ ವಿಧಾನ ಯಾವ ರೀತಿ ಇರ್ತದೆ, ಯಾವ ರೀತಿ ನಡೆದುಕೊಳ್ತಾ ಇದ್ದೇನೆ, ಯಾವ ರೀತಿ ನನ್ನ ಒಂದು ಅಭ್ಯಾಸಗಳು ಚಟುವಟಿಕೆಗಳು ಇದಾವೆ ಎಂಬುದಾಗಿ ನಿಮ್ಮನ್ನು ನೀವು ಪರಿಶೀಲನೆ ಮಾಡಿಕೊಳ್ಳಬೇಕಲ್ಲ, ಮಾಡಿಕೊಳ್ಳಬೇಕಲ್ಲ. ಅದಕ್ಕೆ ನೋಡ್ತೇವೆ, ಮೊದಲನೇ ಸಾಕ್ಷಿ ಹೇಳ್ತಿದ್ದಾನ, ಯೋಬನು ಅಂತವನಲ್ಲ ರೀ, ಕೆಟ್ಟದ್ದನ್ನು ನಿರಾಕರಿಸ್ತಾನೆ, ಅವನು ನಿರ್ದೋಷ, ಒಳ್ಳೆ ಕೆಲಸಗಳನ್ನು ಮಾಡುವಂತವನು. ಇವತ್ತು ನಾವು ಕೆಟ್ಟ ಕೆಲಸ ಮಾಡದೇ ಇರುವಂತ ಜನರು ಎಷ್ಟು ಜನ ಇದ್ದೇವೆ? ನಿಮ್ಮನ್ನು ನೀವು ಪರಿಶೀಲನೆ ಮಾಡಿಕೊಳ್ಳಿ. ಯೋಬನ ಬಗ್ಗೆ ಹೇಳ್ತಾ ಇದ್ದಾನೆ ದೇವರು. ಅವನ ಬಗ್ಗೆ ಹೇಳೋದು ಹೇಳಬೇಕಾದ ಸಮಯದಲ್ಲಿ ಅಲ್ಲಿ ಸೈತಾನನು ಹೇಳ್ತಾನೆ, ನೀ ಅವನೇನ್ ಸುಮ್ನೆ ಇದ್ದಾನವಾ, ನೀನ್ ಅವನ ಮನೆ ಸುತ್ತಲೂ ಬೇಲಿ ಹಾಕಿದೀಯಲ್ಲ, ಅದಕ್ಕೆ ಅವನ ಯಥಾರ್ಥವಾಗಿ ನೀತಿವಂತನಾಗಿ ದೇವರಲ್ಲಿ ಭಯಭಕ್ತಿ ಉಳ್ಳವನಾಗಿದ್ದಾನೆ. ಆ ಬೇಲನ್ನು ನೀನ್ ತೆಗೆದು ಬಿಟ್ರೆ ಗೊತ್ತಾಗತ್ತೆ ಅಂತಂದ್ರೆ. ಅದ್ರಿ ಸಾಕ್ಷಿ ಅಂದ್ರೆ ಈ ರೀತಿ ಇರಬೇಕು. ಇವತ್ತು ನಿನ್ನ ಹೆಂಡತಿ ನಿನ್ನ ಬಗ್ಗೆ ಸಾಕ್ಷಿ ಹೇಳು ಹೇಳ್ತಾಳಂತ್ರ? ಇವತ್ತು ನಿನ್ನ ಗಂಡ ನಿನ್ನ ಬಗ್ಗೆ ಸಾಕ್ಷಿ ಹೇಳ್ಬೋದಾ? ಇವತ್ತು ನಿಮ್ಮ ಬಗ್ಗೆ ನಿಮ್ಮ ಮಕ್ಕಳು ಸಾಕ್ಷಿ ಹೇಳ್ಬೋದಾ? ಇವತ್ತು ನಿಮ್ಮ ಕುರಿತು ನಿಮ್ಮ ತಂದೆ ತಾಯಿಗಳು ಸಾಕ್ಷಿ ಹೇಳ್ಬೋದಾ? ನನ್ನ ಮಗಳು, ನನ್ನ ಮಗನು, ನಮ್ಮ ಹಿರಿಯ, ನಮ್ಮ ತರವತ, ನೆಕ್ಸ್ಟ್ ಕಡಿಮೆ ಇರತಕ್ಕಂಥವ್ರು, ಹೆಚ್ಚಿರತಕ್ಕಂಥವ್ರು, ಆ ಬಡವರು, ಶ್ರೀಮಂತರು, ಯಾರೇ ಆಗಿರ್ಬೋದು, ದೇವರು ಹೇಳ್ಬಲ್ಲನ? ನೋಡ್ಬೇಕಲ್ಲ ನಾವು ಕೂಡ. ಅದಕ್ಕೆ ಮತ್ತೊಂದು ವಚನವನ್ನು ನೋಡೋಣ. ಅರಣ್ಯಕಾಂಡ ಅರಣ್ಯಕಾಂಡ ಅರಣ್ಯ ಅರಣ್ಯಕಾಂಡ ಹನ್ನೆರಡನೇ ಅಧ್ಯಾಯ, ಅರಣ್ಯಕಾಂಡ ಹನ್ನೆರಡನೇ ಅಧ್ಯಾಯ ಏಳನೇ ವಚನದಲ್ಲೂ ಸಹ ಒಂದು ಮಾತನ್ನು ಕೇಳೋಣ. ಇದೇ ಸಾಕ್ಷಿ ಯಾರು? ದೇವರೇ ಸಾಕ್ಷಿ ಕೊಡ್ತಿದ್ದಾನೆ ನೋಡ್ರಿ. ಅಲ್ಲಿ ಯೋಬನ ಪುಸ್ತಕದಲ್ಲೇನೋ ದೇವದೂತರು ಪ್ಲಸ್ ಸೈತಾನನಿಗೆ ಸಾಕ್ಷಿ ಕೊಟ್ಟಿದ್ದಾನೆ. ನೆಕ್ಸ್ಟ್ ನಾವು ನೋಡ್ತೀವಿ ಈ ಅರಣ್ಯಕಾಂಡ ಹನ್ನೆರಡನೇ ಅಧ್ಯಾಯ ಏಳನೇ ವರ್ಷದಲ್ಲಿ ಇಲ್ಲಿ ಕೂಡ ದೇವರು ಸಾಕ್ಷಿ ಕೊಡ್ತಾನೆ. ಯಾರ ಮುಂದೆ ನೋಡೋಣ ಒಂದ್ಸರಿ. ಅರಣ್ಯಕಾಂಡ ಹನ್ನೆರಡನೇ ಅಧ್ಯಾಯ ಏಳನೇ ವರ್ಷದಲ್ಲಿ, ನನ್ನ ಸೇವಕನಾದ ಮೋಶೆ ಅಂತವನಲ್ಲ, ಅವನು ನನ್ನ ಮನೆಯಲ್ಲೆಲ್ಲ ನಂಬಿಗಸ್ತನು. ಯಾರ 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 ಮುಂದೆ ಕೊಡ್ತಾ ಇದ್ದಾನ? ಅಹರೋನು ಮುಂದೆ ಕೊಡ್ತಾ ಇದ್ದಾನ. ಮಿರಿಯಮಳ ಮುಂದೆ ಸಾಕ್ಷಿ ಕೊಡ್ತಾ ಇದ್ದಾನ ದೇವರು. ಯಾರಿವರು? ಅವರ ಅಣ್ಣ ಅಕ್ಕ ಎಂಬುದಾಗಿ ನೋಡುತ್ತೇವೆ. ಇವರ ಬಗ್ಗೆ ಅವರ ಮುಂದೆ ಸಾಕ್ಷಿ ಕೊಡ್ತಾನೆ ದೇವರು. ಅಹರೋನು, ಮಿರಿಯಮಳೆ, ನಿಮ್ಮ ತರಲ್ಲ ಮೋಶೆ, ಇವನು ನನ್ನ ಮನೆಯಲ್ಲಿ ನಂಬಿಗಸ್ತನು, ನನ್ನ ಮನೆಯಲ್ಲಿ ನಂಬಿಗಸ್ತನು. ಅಂತವನು ಅಲ್ಲ ಅಂದ್ರೆ ಎಂತವನಲ್ಲ? ಕುಡಿಯುವಂತವನು ಅಲ್ಲ, ಒಡೆಯುವಂತವನು ಅಲ್ಲ, ಅವನು ಲೋಕಾನುಸಾರವಾಗಿ ಬ್ರತಕುವಂತವನು ಅಲ್ಲ, ಲೋಕಾನುಸಾರವಾಗಿ ಜೀವನ ಮಾಡುವಂತವನು ಅಲ್ಲ. ಅನ್ಯರು ಯಾವ ರೀತಿಯಾಗಿ ಇರುತ್ತಾರೋ ಆ ರೀತಿಯಾಗಿ ನಡೀತಕ್ಕಂಥ ಮನುಷ್ಯ ಅಲ್ಲ. ಮೋಶನು ಆ ರೀತಿ ಮಾಡ್ತಾ ಇಲ್ಲ. ಅವನು ಒಳ್ಳೆಯವನು, ಅವನು ಒಳ್ಳೆಯವನು. ಅದಕ್ಕೆ ಅವನು ನನ್ನ ಮನೆಯಲ್ಲಿ ನಂಬಿಗಸ್ತನಾಗಿದ್ದಾನೆ. ಈ ವಾಕ್ಯವನ್ನು ಕೇಳುವಂತ ಸಹೋದರಿ ಸಹೋದರನೇ, ಇವತ್ತು ನಿಮ್ಮ ಬಗ್ಗೆ ದೇವರು ಹೇಳಬೇಕು ಸಾಕ್ಷಿ. ಯಾವ ರೀತಿ ಆ ದಿನದಲ್ಲಿ ಮೋಶೆ ಬಗ್ಗೆ ದೇವರು ಸಾಕ್ಷಿ ಹೇಳ್ತಿದ್ದನೋ, ನನ್ನ ಮೋಸೆ, ನನ್ನ ಸೇವಕನಾದ ಮೋಸೆ ಅಂತವನಲ್ಲ ಎಂಬುದಾಗಿ, ಇವತ್ತು ದೇವರ ಆಲಯದಲ್ಲಿ ಕಾಣಿಸಿಕೊಳ್ಳುವಂತ ನಿಮ್ಮ ಬಗ್ಗೆ, ಒಬ್ಬೊಬ್ಬರ ಬಗ್ಗೆ ಒಬ್ಬೊಬ್ಬರ ಬಗ್ಗೆ ದೇವರು ಸಾಕ್ಷಿ ಹೇಳಬೇಕು. ಅವನು ಕುಡಿಯುವಂತವನು ಅಲ್ಲ, ವ್ಯಭಿಚಾರ ಮಾಡುವಂತವನು ಅಲ್ಲ, ಕೆಟ್ಟದ್ದನ್ನು ಮಾತಾಡುವಂತವನು ಅಲ್ಲ, ಸಿನಿಮಾ ನೋಡುವಂತವನು ಅಲ್ಲ, ದೊಡ್ಡವರನ್ನು ನೋಡಿ ಹೊರಿಕೊಳ್ಳ ಹುರಿಕೊಳ್ಳುವವನು ಅಲ್ಲ, ಜಗಳಾಡುವವನು ಅಲ್ಲ, ಹೊಡೆದಾಡುವವನು ಅಲ್ಲ, ಗುದ್ದಾಡುವವನು ಅಲ್ಲ. ಅವನು ಎಂತವನು ಅಂದ್ರೆ ನನ್ನ ಮನೆಯಲ್ಲಿ ನಂಬಿಗಸ್ತನು, ನನ್ನ ಸಭೆಯಲ್ಲಿ ನಂಬಿಗಸ್ತನು, ನನ್ನ ಸೇವೆಯಲ್ಲಿ ನಂಬಿಗಸ್ತನು ಎಂಬುದಾಗಿ ದೇವರು ನಿಮ್ಮ ಬಗ್ಗೆ ಸಾಕ್ಷಿ ಕೊಡಬೇಕು. ಆ ರೀತಿ ಜೀವಿಸ್ತಾ ಇದ್ದೀವಾ? ಆ ರೀತಿ ಜೀವನ ವಿಧಾನ ನಿಮ್ಗೆ ಗೊತ್ತಾ? ಒಂದ್ಸರಿ ಯೋಚನೆ ಮಾಡ್ರಿ, ಯೋಚನೆ ಮಾಡ್ರಿ. ಆದ ಕಾರಣ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಯೋಬನ ಬಗ್ಗೆ ಒಳ್ಳೆದಾಗಿ ದೇವರು ಸಾಕ್ಷಿ ಕೊಟ್ಟಿದ್ದಾನೆ. ಮೋಶೆ ಬಗ್ಗೆ ಕೂಡ ದೇವರು ಒಳ್ಳೆದಾಗಿ ಸಾಕ್ಷಿ ಕೊಡ್ತಾ ಇದ್ದಾನೆ. ಇವತ್ತು ಮತ್ತೆ ನಿನ್ನ ಪರಿಸ್ಥಿತಿ, ನನ್ನ ಪರಿಸ್ಥಿತಿ, ನಮ್ಮ ಮನೆಯಲ್ಲಿ ಇರುವಂತಹ ಜನರ ಪರಿಸ್ಥಿತಿ ಯಾವ ರೀತಿ ಇದೆ ಯೋಚನೆ ಮಾಡ್ತೀರಾ? ಆಲೋಚನೆ ಮಾಡ್ತೀರಾ? ಒಂದು ಸಾರಿ ಯೋಚನೆ ಮಾಡ್ರಿ, ಆಲೋಚನೆ ಮಾಡ್ರಿ. ಕಣ್ಗಳನ್ನು ಮುಚ್ತೀರಾ? ಇವತ್ತು ನಿಮ್ಮ ನಿಮ್ಮ ಸಾಕ್ಷಿ ಯಾವ ರೀತಿ ಇದೆ, ಯಾವ ರೀತಿ ಇದೆ? ನಾವು ದೇವರ ಆಲಯದಲ್ಲಿ ಒಳ್ಳೆ ಸಾಕ್ಷಿ ಹೇಳ್ತೇವೆ, ಒಳ್ಳೆದೇ. ಆದರೆ ಹೊರಗ ಹೋದ್ಮೇಲೆ ನಮ್ಮ ಸಾಕ್ಷಿ ಯಾವ ರೀತಿ ಇರುತ್ತದೆ? ಹೊರಗ ನಮ್ಮ ಜೀವನ ವಿಧಾನ ಯಾವ ರೀತಿ ಇರುತ್ತದೆ? ಅದು ನೆಕ್ಸ್ಟ್ ಭಾಗದಲ್ಲಿ ನೋಡೋಣ. ನಾವು ತಲೆಬಾಗಿಸಿ ಪ್ರಾರ್ಥನೆ ಮಾಡೋಣ. ಪರಿಶುದ್ಧನೇ, ಸರ್ವಶಕ್ತನೇ, ಸ್ತುತಿಗಳ ಮಧ್ಯೆ ನಿರಂತರವಾಗಿ ವಾಸಿಸುವ ಆತನೇ, ನಿನ್ನ ನಾಮಕ್ಕೆ ಸ್ತೋತ್ರ. ಕೇಳಿದಂತ ಮಾತುಗಳು ಸ್ವಾಮಿ, ಯೋಬನ ಬಗ್ಗೆ ಯಾವ ರೀತಿ ಯಥಾರ್ಥವಂತನೋ ನಿರ್ದೋಷಿಯೋ.
ಕೆಟ್ಟದನ್ನು ನಿರಾಕರಿಸುತ್ತಾನೋ ಎಂಬುದಾಗಿ ಸ್ವಾಮಿ, ಆ ರೀತಿ ಇರಬೇಕು. ನನ್ನ ಸೇವಕನಾದ ಮೋಶೆ ಅಂತವನಲ್ಲ ಎಂಬುದಾಗಿ ನಾವು ನೋಡಿದಾಗ ಸ್ವಾಮಿ, ನಿನ್ನ ಮನೆಯಲ್ಲಿ, ನಿನ್ನ ಸೇವೆಯಲ್ಲಿ, ನಿನ್ನ ಕುಟುಂಬದಲ್ಲಿ ನಾವೆಲ್ಲರೂ ನಂಬಿಗಸ್ತರಾಗಿರ್ಬೇಕು. ಆ ರೀತಿ ಎಲ್ಲರಿಗೆ ಅಂತ ಮನಸ್ಸನ್ನು ಅನುಗ್ರಹ ಮಾಡಿಕೊಡು. ಎಲ್ಲರೂ ನಿಮ್ಮ ಕಡೆಗೆ ತಿರುಗಿಕೊಳ್ಬೇಕು. ಸಾಕ್ಷಿಯಾಗಿ ಸ್ವಾಮಿ ನೀವು ಹೇಳಬೇಕು ಸ್ವಾಮಿ. ಆ ರೀತಿ ಜೀವನ ಶೈಲಿ ಇರಬೇಕು ಎಂಬುದಾಗಿ ನಾವು ಕಲ್ತಿದ್ದೇವೆ. ಕೇಳಿದಂಥ ಮಾತುಗಳು ತಮ್ಮ ಹೃದಯದಲ್ಲಿ ಭದ್ರವಾಗಿಟ್ಟುಕೊಂಡು ಅದರ ಪ್ರಕಾರ ನಡೆಯತಕ್ಕಂತೆ ಕೃಪೆ ಮಾಡು, ಸಹಾಯ ಮಾಡು. ಪ್ರಾರ್ಥನೆ ಕೇಳಿದ್ದೀಯ, ಉತ್ತರ ಕೊಡ್ತೀಯ. ಪ್ರಾರ್ಥನೆಯನ್ನು ನಜರೇತಿನ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ಸ್ವಾಮಿ, ಆಮೆನ್.